ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಮತ್ತೆ ನಮಸ್ಕಾರ ರಾಜರಿಗೆ ರಾಣಿಯರಿಗೆ ನಮಸ್ಕಾರ. ಹೇಗಿದ್ದೀರಾ? ಎಲ್ಲ ರಾಜರಾಣಿಯರಿಗೆ ಒಂದು ವಿಷಯ ತಿಳಿಸ್ಬೇಕು. ಏನು ಅಂತಂದರೆ, ಇವತ್ತು karkala ದಲ್ಲಿ ನಡೆದಂತಹ congress ಸಮಾವೇಶದಲ್ಲಿ ಕನ್ನಡ ಚಿತ್ರರಂಗದ ಕೆಲ ನಾಯಕ ನಟರಿಗೆ Dkshivkumar ಏನು ನಟ್ಟು ಬೋಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ವಾರ್ನಿಂಗ್ ಕೊಟ್ಟಿದ್ರು ಅಂತ ಶಿವಕುಮಾರ್ ಬಗ್ಗೆ karnataka ದ ಮಾಜಿ ಮುಖ್ಯಮಂತ್ರಿ ಮಹಾಜ್ಞಾನಿ veerappa moyli ಅವರು ಮತ್ತೆ Dkshivkumar ಅವರು karnataka ರಾಜ್ಯದ ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಇದನ್ನು ತಪ್ಪಿಸೋದಿಕ್ಕೆ ಸಾಧ್ಯ ಇಲ್ಲ, ಇತಿಹಾಸವೇ ತೀರ್ಮಾನ ಮಾಡಿ ಆಗಿದೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ. ಹಾಗಾಗಿ congressನ ಬಣ ಬಡಿದಾಟಗಳು ಏನಿದೆ ಇದರ ಮಧ್ಯೆ veerappa moyli ಅವರು ಕೂಡ Dkshivkumar ಬೆಂಬಲಕ್ಕೆ ನಿಂತಿದ್ದಾರೆ ಸ್ನೇಹಿತರೆ. ಈ ಮಧ್ಯೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ Dkshivkumar, ಕೆಲ ಸ್ಟಾರ್ ನಟರು ಕಾರ್ಯಕ್ರಮಕ್ಕೆ ಬಂದಿರಲಿಲ್ಲ. ಕನ್ನಡದ ಕಾರ್ಯಕ್ರಮ ಆಗಿತ್ತು ಅದು. ಸುದೀಪ್, ಯಶ್, ದರ್ಶನ್ ಮುಂತಾದ ನಟರು ಬಂದು ಭಾಗವಹಿಸಬೇಕಾಗಿತ್ತು, ಬಟ್ ಬಂದಿರಲಿಲ್ಲ. ಇದಕ್ಕೆ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸಿದ Dkshivkumar ಅಂತ ಸ್ಟಾರ್ ನಟರ ಮೇಲೆ ಕಿಡಿಕಾರಿದ್ರಾಗಿತ್ತು. ಬಟ್ ಅವರು ಸರಿಯಾಗಿಯೇ ಮಾ ಹೇಳಿದ್ದಾರೆ ಶಿವಕುಮಾರ್ ಅವರು, ಯಾವುದೇ ತಪ್ಪಿರಲಿಲ್ಲ. ಯಾಕಂದರೆ ಸರ್ಕಾರ ಚಲನಚಿತ್ರ ರಂಗದ ಪರವಾಗಿ ಪ್ರೋತ್ಸಾಹಕವಾಗಿ ಮಾಡಿದ್ದ ಕಾರ್ಯಕ್ರಮ ಅಲ್ಲಿ ನಾಯಕ ನಟರುಗಳು ಬರಬೇಕಾಗಿತ್ತು, ಭಾಗವಹಿಸಬೇಕಾಗಿತ್ತು. ಎಷ್ಟೇ ಒತ್ತಡ ಇದ್ದರೂ ಕೂಡ ಸರ್ಕಾರ ಚಲನಚಿತ್ರ ರಂಗಕ್ಕೆ ಪ್ರೋತ್ಸಾಹದಾಯಕವಾಗಿ ಮಾಡಿದ ಕಾರ್ಯಕ್ರಮಕ್ಕೆ ಅವರು ಬಂದು ಬೆಂಬಲ ಸೂಚಿಸಬೇಕಾಗಿತ್ತು, ಬಟ್ ಬಂದಿರಲಿಲ್ಲ. ಹಾಗಾಗಿಯೇ ಶಿವಕುಮಾರ್ ಹೇಳಿದ್ದು ಸರಿ ಇದೆ ಅಂತ ಹಲವು ಜನರು ವ್ಯಕ್ತ ತನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಮಧ್ಯೆ ಅಶೋಕ್ ಅವರು ಬಿ ಜೆ ಪಿ ಪ್ರತಿಪಕ್ಷ ಬಿ ಜೆ ಪಿ ಪಕ್ಷದಿಂದ ವಿಧಾನಸಭೆಯ ಪ್ರತಿಪಕ್ಷ ನಾಯಕರಾಗಿದ್ದಂಥ ಆರ್ ಅಶೋಕ್ ಅವರು ಶಿವಕುಮಾರ್ ಬಗ್ಗೆ ಒಂದು ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನಟ್ಟು ಬೋಲ್ಟು ಅವರ ಪಕ್ಷದ Knರಾಜಣ್ಣ ಏನಿದ್ದಾರೆ, Dkshivkumar ಅವರ ಬಗ್ಗೆ ಬಹಿರಂಗವಾಗಿ ಬಿ ಜೆ ಪಿಯ ಯತ್ನಾಳ್ ಥರ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಈಗ ಯತ್ನಾಳ್ ತನ್ನದೇ ಪಕ್ಷದ ಕೆಲ ನಾಯಕರ ಬಗ್ಗೆ ಹೇಗೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೋ ಅದೇ ರೀತಿ Knರಾಜಣ್ಣ ಅವರು ಕೂಡ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಅಸಮಾಧಾನ ಹಲವಾರು ಬಾರಿ ಈ ಹಿಂದೆ ನಡೆಸ್ತಾ ಇದ್ರು. ಆರ್ ಅಶೋಕ್ ಅವರು ಮೊದಲು ಶಿವಕುಮಾರ್ ಅವರು ಕೆ ಎನ್ ರಾಜಣ್ಣವರ ನಟ್ಟು ಬೋಲ್ಟು ಟೈಟ್ ಮಾಡಲಿ, ಮತ್ತೆ ಸುದೀಪ್, ಕೆ ಜಿ ಎಫ್ನ ಯಶ್ ಹಾಗೂ ದರ್ಶನ್ ಅವರ ನಟ್ಟು ಬೋಲ್ಟ್ ಸರಿ ಮಾಡಲಿಕ್ಕೆ ಹೋಗಲಿ ಅಂತ ವ್ಯಂಗ್ಯ ಮಾಡಿದ್ದಾರೆ. ಆಮೇಲೆ ಸ್ನೇಹಿತರೆ, karkalaದಲ್ಲಿ ನಡೆದಂತಹ ಈ congress ಸಮಾವೇಶದಲ್ಲಿ veerappa moyli ಅವರು ತಾನು ಮತ್ತೆ ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಆಗೋದನ್ನು ನೋಡಬೇಕು, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಇಚ್ಛೆಯನ್ನು ಈಗ ವ್ಯಕ್ತಪಡಿಸಿದ್ದು ಜನರಿಗೆ ಹಲವು ರೀತಿಯಲ್ಲಿ ಕೌತುಕ, ಬೆರಗು ಹಾಗೂ ಆಶ್ಚರ್ಯವನ್ನು ಉಂಟು ಮಾಡಿದೆ ಸ್ನೇಹಿತರೆ. ಇದು ಇವತ್ತಿನ ಡೈಮಂಡ್ ಇನ್ಫಾರ್ಮೇಷನ್. ಮತ್ತೆ ಇನ್ನೊಂದು ಕ್ಯೂರಿಯಸ್ ಡೈಮಂಡ್ ಇನ್ಫಾರ್ಮೇಷನನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ನೋಡಿದ ಎಲ್ಲ ರಾಜರಾಣಿಯರಿಗೆ ತುಂಬ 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 thank you very much. Video ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಜಿ ಸಿ ಅರಮನೆಯಲ್ಲಿರುವ ಎಲ್ಲ ರಾಜರಾಣಿಯರ ಮೇಲಿರಲಿ. ರಾಜರಾಣಿಯರಾದ ನೀವು AleleGC YouTube ಚಾನಲನ್ನು ಸಪೋರ್ಟ್ ಮಾಡಿ. Thank you, thank you very very much. ಧನ್ಯವಾದಗಳು.